ಮುಸ್ಲಿಂ ವಕ್ಫ್ ಮಂಡಳಿಯಿಂದ ಅಭಿವೃದ್ಧಿ ಹಣ ದುರ್ಬಳಕೆ ಆರೋಪ, ಮುಸ್ಲಿಂ ಮುಖಂಡರಿಂದ ಸುದ್ದಿಗೋಷ್ಠಿ. ಮುಸ್ಲಿಂ ಸಮುದಾಯದ ವಕ್ಫ್ ಮಂಡಳಿಗೆ ಸೇರಿದ ಮಸೀದಿಗೆ, ಮದರಸಗಳಿಗೆ ಸಂಬಂಧಿಸಿದ ಸ್ವತ್ತು ಆಸ್ತಿಗಳನ್ನು, ಸ್ಮಶಾನಗಳ ಒತ್ತುವರಿಯನ್ನು ರಕ್ಷಿಸಲೆಂದು ನೇರವಾಗಿ ಮಸೀದಿಗಳಿಗೆ ಹಣ ಬಿಡುಗಡೆ ಮಾಡುತ್ತಿದ್ದು, ಆ ಹಣವನ್ನು ಅಭಿವೃದ್ಧಿ ಮಾಡದೆ ದುರ್ಬಳಕೆ ಮಾಡಲಾಗಿದೆ ಎಂದು ಆರೋಪಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಪಟ್ಟಣದಲ್ಲಿ ಮುಸ್ಲಿಂ ಸಮುದಾಯದ ಮುಖಂಡರು ಪತ್ರಿಕಾಗೋಷ್ಠಿ ನಡೆಸಿದರು. ನೆಲಮಂಗಲದಲ್ಲಿ ವಕ್ಫ್ ಮಂಡಳಿಗೆ ಸೇರಿದ ಮುಸ್ತಾಕ್ ಶಾ ಮಕ್ಕಾ ಮಸೀದಿಯ ಕಮಿಟಿ ಅಧಿಕೃತವಾಗಿದ್ದು, ಈ ಮಸೀದಿಯು ತೆರೆದ ಜಾಗದಲ್ಲಿದ್ದು, ಜಾಗದ ಒತ್ತುವರಿ ತಪ್ಪಿಸಲು ಮಸೀದಿ ಸುತ್ತಲೂ ಕಾಂಪೌಂಡ್, ಮುಳ್ಳುತಂತಿ ಬೇಲಿ ಹಾಗೂ ಇನ್ನಿತರ ಅಭಿವೃದ್ಧಿ ಕಾರ್ಯಗಳಿಗಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಏಳು ಪಾಯಿಂಟ್ ಐದು ಲಕ್ಷ ಹಣ ಬಿಡುಗಡೆ ಮಾಡಲಾಗಿತ್ತು. ಈ ವಿಚಾರ ಮುಸ್ಲಿಂ ಸಮುದಾಯದವರಿಗೆ ತಿಳಿದಿರಲಿಲ್ಲ. ಆದರೆ ಈ ನಡುವೆ ಜಾಮಿಯಾ ಮಸೀದಿಗೆ ಸೇರಿದ ಜಾಗದಲ್ಲಿ ಒತ್ತುವರಿಯನ್ನ ತಪ್ಪಿಸಲು ವಕ್ಫ್ ಮಂಡಳಿಗೆ ಮನವಿ ಮಾಡಿದಾಗ ಹಣ ಬಿಡುಗಡೆ ಮಾಡಿ ಮಸೀದಿಯ ಸುತ್ತಲೂ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿತ್ತು. ಅದರಂತೆ ಮುಸ್ತಾಕ್ ಶಾ ಮಕ್ಕನ್ ಮಸೀದಿಗೂ ಕೂಡ ಹಣ ಬಿಡುಗಡೆ ಮಾಡಿಸಿಕೊಂಡು ಕಾಂಪೌಂಡ್ ನಿರ್ಮಿಸಬೇಕೆಂಬ ಮನವಿಗೆ ಈಗಾಗಲೇ ಏಳೂವರೆ ಲಕ್ಷ ಕೋಟಿ ಹಣ ಬಿಡುಗಡೆ ಆಗಿದೆ. ಹಾಗೂ ಮಸೀದಿಯ ಸಮಿತಿಯಿಂದ ಇಲ್ಲಿಯವರೆಗೆ ಅಭಿವೃದ್ಧಿ ಕಾರ್ಯದ ಬಗ್ಗೆ ವಕ್ಫ್ ಮಂಡಳಿಗೆ ವರದಿ ನೀಡಿಲ್ಲ ಎಂಬ ಮಾಹಿತಿ ಸಿಕ್ಕಿದೆ. ಆದರೆ ಈಗಾಗಲೇ ಬಿಡುಗಡೆಯಾದ ಹಣ ಎಲ್ಲಿ ಹೋಗಿದೆ, ಇತ್ತ ಮಸೀದಿಯ ಬಳಿ ಅಭಿವೃದ್ಧಿ ಕಾರ್ಯ ಆಗಿಲ್ಲ ಎಂದು ಮಸೀದಿ ಸಮಿತಿಯವರಿಗೆ ಕೇಳಿದಾಗ ಸರಿಯಾದ ಉತ್ತರ ಕೊಡದೆ ಹಾರಿಗೆ ಉತ್ತರ ನೀಡಿದ್ದಾರೆ. ಆದರೆ ಬಿಡುಗಡೆಯಾದ ಏಳೂವರೆ ಲಕ್ಷ ಹಣ ಮಸೀದಿ ಸಮಿತಿಯವರಿಂದ ಹಣ ದುರ್ಬಳಕೆ ಮಾಡಲಾಗಿದೆ. ಈ ವಿಚಾರವಾಗಿ ಸಂಬಂಧಿಸಿದ ಅಧಿಕಾರಿಗಳಿಗೆ, ವಕ್ಫ್ ಮಂಡಳಿಗೆ ದೂರು ಕೊಡುತ್ತಿದ್ದೇವೆ. ತಕ್ಷಣ ಹಣ ದುರ್ಬಳಕೆ ಮಾಡುವವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಪ್ರಕರಣವನ್ನ ಮಾನ್ಯ ಲೋಕಾಯುಕ್ತರಿಗೆ ದೂರು ನೀಡಲಾಗುವುದೆಂದು ತಿಳಿಸಿದ್ದಾರೆ.
ವಕ್ಫ್ ಮಂಡಳಿಗೆ ಸೇರಿದ ಮುಸ್ತಾಕ್ ಶಾ ಮಕಾನ್ ಮತ್ತು ಮಕ್ಕಾ ಮಸೀದಿ ಅನ್ನೋ ಒಂದು ಸಂಸ್ಥೆ ಇದೆ. ಇದು ವಕ್ಫ್ ಮಂಡಳಿಗೆ ಸೇರಿರೋದು. ವಕ್ಫ್ ಮಂಡಳಿ ಸಾಕಷ್ಟು ಸ್ವತ್ತುಗಳು ಎಲ್ಲ ರಾಜ್ಯದಲ್ಲಿ ಇರೋದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆದರೆ ಆ ರೀತಿ ಮೊದಲು ತುಂಬ ಸ್ವತ್ತುಗಳು ಇದ್ದು ದುರುಪಯೋಗ ಆಗಿ ಸುಮಾರು ಸ್ವತ್ತುಗಳು ರಕ್ಷಣೆ ಇಲ್ದಂಗೆ ಬೇರೆಯವ್ರ ಪಾಲಾಗವೆ. ಆದ್ದರಿಂದ ವಕ್ಫ್ ಬೋರ್ಡ್ ಅನ್ನೋದು ಸರ್ಕಾರದಿಂದ ಸಂರಕ್ಷಣೆ ಮಾಡೋದಕ್ಕೆ ಹಣ ಬಿಡುಗಡೆ ಮಾಡ್ತಾರೆ. ಕಾಂಪೌಂಡ್ ಹಾಕಬೇಕು, ಏನಾದ್ರು ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂತೇಳಿದರೆ ಅದಕ್ಕೋಸ್ಕರ ಹಣ ಬಿಡುಗಡೆ ಮಾಡ್ತಾರೆ. ಇದಕ್ಕೆ ಮೊದಲನೇ ಬಾರಿ ನೆಲಮಂಗಲಕ್ಕೆ ನಮ್ಮ ಮುಸ್ತಾಕ್ ಶಾ ಮಕಾನ್ ಅನ್ನೋ ಸಂಸ್ಥೆಗೆ ಕಾಂಪೌಂಡ್ ನಿರ್ಮಾಣ ಮಾಡಬೇಕು. ಅದಕ್ಕೆ ಕಾಂಪೌಂಡ್ ಇಲ್ಲ, ಅದು ಓಪನ್ ಪ್ಲೇಸಲ್ಲಿದೆ, ಎನ್ಕ್ರೋಚ್ಮೆಂಟ್ ಆಗ್ತದೆ ಅನ್ನೋ ಉದ್ದೇಶಕ್ಕೆ ಇವರು ಮನವಿ ಮಾಡಿರ್ತಾರೆ. ಮನವಿ ಮಾಡಿದ್ರಿಂದ ಏಳೂವರೆ ಲಕ್ಷ ರೂಪಾಯಿಗಳನ್ನ ಆ ಸಂಸ್ಥೆಗೆ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಬಿಡುಗಡೆ ಆಗ್ತದೆ. ಅದರ ಪ್ರೊಸಿ ಅದರ ಪ್ರೊಸೀಜರ್ ಯಾವ ರೀತಿ ಇರ್ತದೆ ಅಂದರೆ, ಮಸೀದಿ ಅಕೌಂಟ್ಗೆ ನೇರವಾಗಿ ಹಣ ಬಿಡುಗಡೆ ಮಾಡ್ತಾರೆ. ಮಸೀದಿ ಸಮಿತಿಯವರು ಲೋಕೋಪಯೋಗಿ ಇಲಾಖೆಯ ಇಂಜಿನಿಯರರ ಅಧೀನದಲ್ಲಿ ಕೆಲಸನ ಮಾಡಿ ಅದರ ವರದಿನ ಅವರ ಸಹಿ ಸಮೇತ ವರದಿನ ತೊಗೊಂಡೋಗಿ ಕೊಟ್ಟರೆ ಮುಂದಕ್ಕೆ ಇನ್ನೂ ಹೆಚ್ಚುವರಿ ಹಣ ಬೇಕಾದರೂ ಅದನ್ನು ಬಿಡುಗಡೆ ಮಾಡ್ತಾರೆ.
ಈ ವಿಷಯ ತುಂಬ ಜನಕ್ಕೆ ಗೊತ್ತಿರಲಿಲ್ಲ ಹಣ ಬಿಡುಗಡೆ ಆಗಿರೋದು. ಕೆಲವು ವರ್ಷಗಳ ಹಿಂದೆ ಜಾಮಿಯಾ ಮಸೀದಿ ಅಂತ ನೆಲಮಂಗಲದ ಇನ್ನೊಂದು ಸಂಸ್ಥೆ ಇದೆ, ವಕ್ಫ್ ಮಂಡಳಿ ಸೇರಿರೋದು. ಅದರ ಒಂದು ಜಮೀನಿಗೆ ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಅಂತೇಳಿ ಹಣ ಬಿಡುಗಡೆ ಮಾಡಿಸಿ ಕೆಲಸ ಮಾಡಿದಾಗ ನಮ್ಮ ಊರಿನ ಸಾರ್ವಜನಿಕರು ಇದೇ ರೀತಿ ಅದಕ್ಕೂ ಮಾಡಬೇಕಾಗ್ತದೆ, ಅದಕ್ಕೂ ರಕ್ಷಣೆ ಮಾಡೋಕ್ಕೆ ನಾವು ವಕ್ಫ್ ಬೋರ್ಡ್ಗೆ ಹೋಗಿ ದುಡ್ಡು ಕೇಳೋಣ ಅಂತ ಹೋದಾಗ ಅವರು ಹೇಳಿದರು, ಇಲ್ಲ ರೀ ಹದಿನಾರು ಹದಿನೇಳರಲ್ಲೇ ಇದಕ್ಕೆ ಏಳುವರೆ ಲಕ್ಷ ರೂಪಾಯಿ ಬಿಡುಗಡೆ ಆಗಿದೆ, ಆದರೆ ಅಲ್ಲಿನ ಸಮಿತಿಯವರು ಇನ್ನೂವರೆಗೂ ಅದ್ರ ಬಗ್ಗೆ ವರದಿ ನೀಡಿಲ್ಲ, ದಾಖಲೆಗಳನ್ನ ಸಲ್ಲಿಸಿಲ್ಲ ಅಂದಾಗ ಸ್ನೇ ನಮ್ಮ ಊರಿನ ಸದಸ್ಯರುಗಳು ಸ್ನೇಹಿತರುಗಳೆಲ್ಲ ಆರ್ ಟಿ ಐಯಲ್ಲಿ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಅಪ್ಲೈ ಮಾಡಿದಾಗ ಅವರು ದಾಖಲೆ ಕೊಡ್ತಾರೆ ಏಳುವರೆ ಲಕ್ಷ ರೂಪಾಯಿಗಳು ಸ್ಯಾಂಕ್ಷನ್ ಆಗಿರೋದ್ರ ಬಗ್ಗೆ. ಆವತ್ತು ಯಾವ ಕಮಿಟಿ ಇತ್ತು ಅಂತ ನೋಡಿದಾಗ ಇದಕ್ಕೆ ಹದಿನೈದು ವರ್ಷದಿಂದ ಒಂದು ಸಮಿತಿ, ಒಂದೇ ಒಂದು ಸಮಿತಿಯಲ್ಲಿ ಆಡಳಿತ ನಡ್ಸ್ಕೊಂಡು ಬರ್ತಾ ಇದೆ. ಸದಸ್ಯರುಗಳು ಬದಲಾಗ್ತಾ ಇರ್ತಾರೆ, ಅಧ್ಯಕ್ಷರುಗಳು, ಕಾರ್ಯದರ್ಶಿ, ಆಮೇಲೆ ಖಜಾಂಚಿ, ಉಪಾಧ್ಯಕ್ಷರು, ಇವರೆಲ್ಲ ಅದೇ ವ್ಯಕ್ತಿಗಳು ಇರ್ತಾರೆ. ಇನ್ನು ಮಿಕ್ಕಿದ್ದ ಐದಾರು ಸದಸ್ಯರು ಚೇಂಜ್ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರು ಕೇಳಿದಾಗ ನಾವು ಅಲ್ಲಿನ ಅಧ್ಯಕ್ಷರು ಕೇಳಿದಾಗ ಅವ್ರು ಸರಿಯಾದ ಮಾಹಿತಿ ಕೊಡಲಿಲ್ಲ, ನಾನು ತಂದಿಲ್ಲ, ಯಾರು ಹೇಳಿದ್ದು ನಿಮಗೆ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳಿದಾಗ ನಾವು ಈ ದಾಖಲೆ ಕೊಟ್ಟಾಗ, ಓ ತಂದಿದ್ದೆ ನಾನು, ಬೇರೆ ಯಾವುದೋ ಉದ್ದೇಶಕ್ಕೆ ನನ್ನ ವೈಯಕ್ತಿಕ ಏನೋ ಖರ್ಚು ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಆ ರೀತಿ ಮಾಡ್ತೀನಿ ಅಂತೇಳಿ ಅವರು ಉತ್ತರ ಕೊಡ್ತಾರೆ. ಆವತ್ತು ಇದ್ದ ಸಮಿತಿಯಲ್ಲಿ ಹುಸೇನ್ ಶರೀಫ್ ಅನ್ನೋರು ಆವತ್ತಿನ ಸಮಿತಿಯಲ್ಲಿದ್ದರು ಹದಿನಾರು ಹದಿನೇಳರಲ್ಲಿ. ನಾವು ಇವ್ರಿಗೂ ಪ್ರಶ್ನೆ ಮಾಡಿದ್ವು, ಇದೇ ರೀತಿ ಇನ್ನೂ ಒಂದು ಇಬ್ಬರು ಮೂರು ಜನ ಸದಸ್ಯರು ಕರೆದಾಗ ಇದ್ರ ಬಗ್ಗೆ ಸದಸ್ಯರುಗಳಿಗೆ ಮಾಹಿತಿ ಕೊಟ್ಟಿಲ್ಲ. ಯಾರು ದಾಖಲೆ ಅಕೌಂಟು ಯಾರು ಮೇಂಟೈನ್ ಮಾಡ್ತಾರೆ, ಅಧ್ಯಕ್ಷರು, ಕಾರ್ಯದರ್ಶಿ, ಖಜಾಂಚಿ, ಈ ಮೂರು ಜನ ಸಹಿಯಿಂದ ಅಧ್ಯ ಅಕೌಂಟ್ ನಡೀತದೆ. ಆ ಮೂರು ಜನ ವ್ಯಕ್ತಿಗಳಿಗೆ ಮಾತ್ರ ಗೊತ್ತಿದೆ. ಗೊತ್ತಿದ್ದಾಗ ಇದ್ರ ಬಗ್ಗೆ ಜನಗೆ ವಿರೋಧ ಆಯಿತು. ಸಾರ್ವಜನಿಕ ಸ್ವತ್ತು ಉಳಿಸ್ತೀವಿ ಅಂತೇಳಿ ಹಣ ಕೊಟ್ಟಾಗ ಸರ್ಕಾರ ಅದನ್ನು ಸದುಪಯೋಗ ಮಾಡದೆ ದುರುಪಯೋಗ ಮಾಡಿದ್ರಿಂದ ಎಲ್ಲರಿಗೂ ನೋವಾಗಿ ಎಲ್ಲ ಊರಿನ ಸಮಸ್ತ ಜನ ಸೇರಿ ವಕ್ಫ್ ಮಂಡಳಿಗೆ ಮನವಿನ ಕೊಟ್ಟಿದ್ದಾರೆ. ಮನವಿ ಕೊಟ್ಟು ಇದನ್ನು ಸೂಕ್ತ ತನಿಖೆ ನಡೆಸಬೇಕು, ಯಾರು ಈ ಹಣ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿ ಕ್ರಮ ತಗೊಳ್ಳಿ ಅಂತೇಳಿ ಮನವಿನ ಕೊಟ್ಟಿದ್ದಾರೆ. ನಮಗೆ ಗೊತ್ತಿರೋ ಹಾಗೆ ಒಂದು ಸತಿ ಬಂದು ಪರಿಶೀಲನೆ ನಡೆಸ್ಕೊಂಡು ಹೋಗಿದ್ದಾರೆ, ಆದರೆ ಇನ್ನೂ ವರದಿ ಅವ್ರು ಸಲ್ಲಿಸಿಲ್ಲ. ಅವರು ವರದಿ ಸಲ್ಲಿಸಿಲ್ಲ. ಈ ವಿಷಯ ತುಂಬ ಜನಕ್ಕೆ ಗೊತ್ತಾಗಿಲ್ಲ. ಆದ್ದರಿಂದ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ಊರಿನ ಜನರ ಗಮನಕ್ಕೆ ಇದು ಬರಬೇಕು. ಯಾಕಂದರೆ ಮಸೀದಿಗಳು ಏನು ನಡೀತವೆ ಅನ್ನೋದು ಅಲ್ಲಿನ ಸಮಿತಿಗಳ ಒಳಗಡೆನೇ ಇರ್ತದೆ, ಹೊರಗಡೆ ಏನೂ ಗೊತ್ತಾಗಿಲ್ಲ. ಸಾರ್ವಜನಿಕರ ದೇಣಿಗೆಯಿಂದ ನಡೆಯುವಂಥ ಮಸೀದಿ ಆಗಿರೋದ್ರಿಂದ ಇನ್ ಇಂಥ ಏನೇ ಸರ್ಕಾರದಿಂದ ಯೋಜನೆಗಳು ಬಂದರೆ ಅದನ್ನು ಮಸೀದಿಯ ನಾಮಫಲಕದಲ್ಲಿ ಹಾಕಬೇಕಾಗ್ತದೆ. ಇವರು ಹಾಕಿಲ್ಲ. ಇದರಿಂದ ಮುಂದುವರೆದು ಮೊನ್ನೆ ಮತ್ತೆ ಒಂದು ಕಮಿಟಿ ಅವರಿಂದ ರಚನೆ ಮಾಡ್ತಾಯಿದ್ದಾರೆ. ಇವರು ಹೋದ ವರ್ಷ ಅಕ್ಟೋಬರ್ಗೆ ಆ ಕಮಿಟಿ ಸಮಿತಿ ಮೂರು ವರ್ಷ ಇರ್ತದೆ ಒಂದು ಕಮಿಟಿಗೆ ಅಧಿಕಾರಾವಧಿ. ಅಧಿಕಾರಾವಧಿ ಮುಗಿದ ಮೇಲೆ ಮತ್ತೆ ಒಂದು ಹೊಸ ಕಮಿಟಿ ರಚನೆ ಮಾಡೋದಕ್ಕೆ ಅವರು ಅಲ್ಲಿಂದ ಮನವಿನ ಸಲ್ಲಿಸಿದ್ದಾರೆ. ಆದರೆ ಅದನ್ನು ಹೋಗಿ ನೋಡಿದಾಗ ಅದರ ಪ್ರೊಸಿ ಅದರ ಪ್ರೊಸೀಜರ್ ಏನಿರ್ತದೆ ಅಂದರೆ, ಒಂದು ಪಬ್ಲಿಕ್ ನೋಟಿಸ್ ಅಂತ ವಕ್ಫ್ ಬೋರ್ಡಿಂದ ತಂದು ಹಾಕ್ತಾರೆ. ಅದು ಶುಕ್ರವಾರ ದಿನ ಹಾಕಬೇಕು. ಶುಕ್ರವಾರದ ನಮಾಜಲ್ಲೇ ನಮ್ಮ ಸಮುದಾಯದಲ್ಲಿ ಜನ ಸೇರೋದು. ಆವತ್ತು ಅನೌನ್ಸ್ಮೆಂಟ್ ಮಾಡಬೇಕು, ಪ್ರಚಾರ ಮಾಡಬೇಕು, ಈ ರೀತಿ ಸಮಿತಿ ರಚನೆ ಮಾಡಬೇಕು, ಊರಿನ ಜನ ಎಲ್ಲ ಕೂತ್ಕೊಂಡು ತಮ್ಮ ತಮ್ಮ ಅಭಿಪ್ರಾಯನ ತಿಳಿಸಿ ಅಂತೇಳಿ ಅಭಿಪ್ರಾಯ ತಗೋಬೇಕಾಗ್ತದೆ. ಆದರೆ ಇದೇ ಈ ಸರಿನೆಲ್ಲ ಇದಕ್ಕೆ ಮೊದಲು ಎಷ್ಟು ಬಾರಿ ಕಮಿಟಿ, ಐದನೇ ಬಾರಿ ಕಮಿಟಿ ರಚನೆ ಆಗ್ತದೆ. ಐದು ಬಾರಿಯೂ ಮಸೀದಿಯಾಗೆ ಬರುವಂಥ ಜಮಾತ್ ಅಂದರೆ ಭಕ್ತರಿಂದ ಯಾವುದೇ ರೀತಿ ಅಭಿಪ್ರಾಯ ತಗೊಳ್ಳದೆ, ಅದಕ್ಕೂ ಮುಂದುವರೆದು ಇನ್ನೊಂದು ತಪ್ಪೇನಾಗಿದೆ ಅಂದರೆ, ಈ ಈ ಬಾರಿ ರಚನೆ ಮಾಡ್ತಿರೋ ಸಮಿತಿಲಿ ಊರಿಗೆ ಸೇರದ ಸಂಬಂಧ ಪಡದ ವ್ಯಕ್ತಿಗಳು ಈ ಸಮಿತಿಲಿದ್ದಾರೆ. ದೇಣಿಗೆ ಕೊಡೋರು ನಾವು, ಚಂದ ಕೊಡೋರು ನಾವು, ಊರು ಜನ, ಮಸೀದಿ ಆಗು ಹೋಗುಗಳು ನೋಡೋರು ನಾವು ಊರು ಜನ. ಆದರೆ ಅಲ್ಲಿನ ಅಭಿ ಸಮಿತಿ ಮಾತ್ರ ಬೇರೆ ಊರಿನವ್ರಿಗೆ ಅವಕಾಶ ಮಾಡ್ಕೊಂಡಿರೋದು ಎಲ್ಲರಿಗೂ ನೋವಾಗಿರೋದ್ರಿಂದ ಈ ಸಮಿತಿ ರಚನೆ ಮಾಡಬಾರ್ದು ಅಂತೇಳಿ ಮತ್ತೆ ಇದಕ್ಕೆ ತಕರಾರು ಅರ್ಜಿನ ಎಲ್ಲ ಊರು ಜನ ಎಲ್ಲ ಸೇರಿ ಕೊಟ್ಟಿದ್ದಾರೆ. ನಮಗೆ ಸಮ ಜಾಮಿಯಾ ಮಸೀದಿಯವ್ರಿಗೂ ನಮ್ಮ ಅಭಿಪ್ರಾಯ ಕೇಳಿದರು. ನಾವು ಒಳ್ಳೆ ಕೆಲಸ ಏನು ಮಾಡ್ತಾರೆ ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇದೆ, ಅಭಿವೃದ್ಧಿ ಆಗಲಿ ಒಳ್ಳೆಯದಾಗಲಿ. ಅದರಿಂದ ಸಾರ್ವಜನಿಕರು ಏನು ಕೇಳ್ತಾ ಇದ್ದಾರೆ ಅಂದರೆ, ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಮ್ಮನ್ನು ಆಳುವ ಸಮಿತಿನ ರಚನೆ ಮಾಡೋಕ್ಕೆ ಹಕ್ಕು ನಮಗೆ ಕೊಡಬೇಕು. ನಮಗೆ ಯಾರು ಒಳ್ಳೆಯವರು ಅಂತಾರೆ ಅವ್ರಿಗೆ ನಾವು ಚುನಾಯಿಸಿ ಅವ್ರನ್ನ ನಮ್ಮ ಸಮಿತಿಗಳಲ್ಲಿ ಇದ್ದರೆ ಅಂಥವ್ರು ಅಭಿವೃದ್ಧಿ ಪರ ಚಿಂತನೆ ಇರೋರು, ಜನಸಾಮಾನ್ಯರ ನೋವಿಗೆ ಸ್ಪಂದಿಸೋಂಥವ್ರು, ಅಂಥವ್ರು ನಮ್ಮ ಮುತುವಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು ಆಗಬೇಕು ಅಂತೇಳಿ ನಮ್ಮ ಎಲ್ಲ ಊರಿನ ಜನರ ಒತ್ತಾಯ ಇರೋದ್ರಿಂದ ಚುನಾವಣೆ ನಡೆಸೋದ್ರ ಮೂಲಕನೇ ಅಲ್ಲಿನ ಸಮಿತಿ ರಚನೆ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಹಣ ದುರುಪಯೋಗ ಆಗಿರೋ ಬಗ್ಗೆ ವಕ್ಫ್ ಬೋರ್ಡವ್ರಿಗೆ ವಕ್ಫ್ ಬೋರ್ಡಿಗೆ ಏನಾಗ್ತದೆ, ಅವರು ಬರೋದು ಕಮ್ಮಿ, ಅಲ್ಲಿ ಒತ್ತಡ ಜಾಸ್ತಿ ಇರ್ತದೆ. ಇಡೀ ರಾಜ್ಯಕ್ಕೆ ಸಮಿತಿ ಒಂದು ಸಮಿತಿ ಇರ್ತದೆ, ಜಿಲ್ಲಾ ಸಮಿತಿ ನಾಲ್ಕು ತಾಲೂಕು ನೋಡಬೇಕಾಗ್ತದೆ, ಅವರು ಕಮ್ಮಿ ಬರ್ತಾರೆ. ಈ ಮಸೀದಿಲಿ ಅಧ್ಯಕ್ಷರು ಅನ್ನೋರು ಸತ್ಯನೇ ಹೇಳ್ತಾರೆ ಅಂತ ಅವರು ನಂಬ್ಕೊಂಡಿರ್ತಾರೆ. ನಂಬ್ಕೊಂಡು ಇವ್ರು ಏನು ಹೇಳ್ತಾರೆ ಅದನ್ನು ಅವರು ನಂಬ್ತಾರೆ. ಆದ್ದರಿಂದ ಈ ಸತಿ ಈ ಬಾರಿ ನಾವು ಹೋಗಿ ಈ ರೀತಿ ಆಗಿದೆ ಏನು ಕೂಲಂಕುಷವಾಗಿ ಅವರಿಗೆ ವಿವರಿಸಿ ಹೇಳಿದಾಗ, ಮನವಿ ಎಲ್ಲ ದಾಖಲೆ ಕೊಟ್ಟಾಗ ಅವರು ಆಶ್ಚರ್ಯಚಕಿತರಾಗಿ ನಾವು ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಈ ಅಲ್ಲಿಂದ ಏನಾದರೂ ಮುಂದಿನ ದಿನಗಳಲ್ಲಿ ನ್ಯಾಯ ಸಿಗೋಕ್ಕೆ ವಿಳಂಬ ಆದರೆ ಲೋಕಾಯುಕ್ತ ತನಿಖೆಗೂ ನಾವು ಒತ್ತಾಯ ಮಾಡ್ತಾಯಿದ್ದೀವಿ. ಮುಂದಿನ.
Mohammed Aleem, Chamundi news, Nelamangala.